ನಮಸ್ಕಾರ. ಮಹಾಭಾರತದ ಅವಲೋಕನವನ್ನು ಮಾಡಿದರೆ ಭೀಷ್ಮ ಪರ್ವದಲ್ಲಿ ಬರುವಂತಹ ಭಗವದ್ಗೀತೆಯಲ್ಲಿ ಆರಂಭವಾಗುವುದೇ ವಿಷಾದ ಯೋಗದಿಂದ. ಅರ್ಜುನನ ವಿಷಾದವನ್ನು ಹೇಳುತ್ತೆ. ಆದರೆ ಮಹಾಭಾರತದ ಆರಂಭದಿಂದ ವಿಷಾದ ಇದ್ದದ್ದು ಧೃತರಾಷ್ಟ್ರನಿಗೆ. ಅರ್ಜುನ ಧನಸ್ಸನ್ನು ಎಳೆದು ಲಕ್ಷ್ಯವನ್ನು ಭೇದಿಸಿ ಎಲ್ಲ ರಾಜರ ಮುಂದೆ ದ್ರೌಪದಿಯನ್ನ ಗೆದ್ದೆ ಅಂತ ಸಾರಿದಾಗ ನನಗೆ ಜಯದ ಆಸೆ ಉಳಿಯಲಿಲ್ಲ Sanjaya ಅಂತ dhritrashtra ಹೇಳುವುದು ಕೇಳುತ್ತೆ. ದ್ವಾರಕೆಯಲ್ಲಿ ಕೃಷ್ಣನ ಸಹೋದರಿ ಸುಭದ್ರೆಯನ್ನ ಅರ್ಜುನ ಬಲವಂತವಾಗಿ ಮದುವೆಯಾಗ್ತಾನೆ. ಯುದ್ಧ ನಡೆಯುತ್ತೆ. ಯುದ್ಧದ ಬದಲು ಬಲದೇವ ಮತ್ತು ವಾಸುದೇವ ಅಂದರೆ ಕೃಷ್ಣ ತಮ್ಮ ದಾಯಾದಿ ವೃಷ್ಣಿಗಳೊಂದರೆ ಜೊತೆಗೆ ಇಂದ್ರಪ್ರಸ್ಥಕ್ಕೆ ತಲುಪ್ತಾರೆ. ಈ ವಿಷಯವನ್ನು ಕೇಳಿದಾಗ ನನಗೆ ಮತ್ತೆ ಜಯದ ಆಸೆ ಉಳಿಯಲಿಲ್ಲ ಅಂತ ಸಂಜಯನ ಹತ್ರ ಹೇಳ್ತಾನೆ. ದೇವರಾಜನಂತಹ ಇಂದ್ರನ ಮಳೆಯನ್ನ, ಇಂದ್ರ ಸುರಿಸಿದಂಥ ಮಳೆಯನ್ನ ಅರ್ಜುನ ತನ್ನ ಬಾಣಗಳಿಂದ ತಡಿತಾನೆ. ಕಾಂಡವನ ದಹನದ ಕಾಲದಲ್ಲಿ ಅಗ್ನಿಯ ಹಸಿವನ್ನ ತಣಿಸಿದ ಅಂತ ಕೇಳಿದಾಗ ನನಗೆ ಜಯದ ಆಸೆ ಉಳಿಯಲಿಲ್ಲ ಅಂತ ಹೇಳ್ತಾನೆ. ಶಕುನಿ ದ್ಯೂತದಲ್ಲಿ ಯುಧಿಷ್ಠಿರನ ರಾಜ್ಯವನ್ನು ಗೆದ್ದು ಯುಧಿಷ್ಠಿರನನ್ನ ಸೋಲಿಸ್ತಾನೆ. ಈ ಸೋತ ಯುಧಿಷ್ಠಿರನ ವಿರುದ್ಧ ಅವನ ನಾಲ್ಕು ಅದ್ವಿತೀಯ ಸಹೋದರರು ಸಹ ಕೋಪಗೊಳ್ಳದೆ ಅವನ ಹಿಂದೆಯೇ ಹೋಗ್ತಾರೆ. ಈ ವಿಷಯವನ್ನು ಕೇಳಿದಾಗ ಮತ್ತೆ ನನಗೆ ಯಾವುದೇ ಆಸೆ ಉಳಿಯಲಿಲ್ಲ. ಕಣ್ಣೀರಿನಿಂದ ತೊಲುವ ತೊದಲುವಂತಹ ಕಂಠ ಉಳ್ಳಂತಹ ಏಕವಸ್ತ್ರಧಾರಿಯಾದಂತಹ ದುಃಖಿತ ದ್ರೌಪದಿಯನ್ನ ಅನಾಥೆಯಂತ ಅನಾಥೆಯ ರೀತಿಯಲ್ಲಿ ನನ್ನ ಪುತ್ರರು ಸಭೆಗೆ ಕರೆದುಕೊಂಡು ಬರ್ತಾರೆ ಅಂತ ಕೇಳಿದಾಗ ಮತ್ತೆ ನನಗೆ ಆ ಪಾಪದ ಘೋರ ಪಾಪದ ಪರಿಣಾಮದಿಂದ ಭಯ ಉಂಟಾಗಿ ನನಗೆ ಜಯದ ಆಸೆ ಉಳಿಯಲಿಲ್ಲ, ನಮ್ಮವರು ಜಯ ಹೊಂದುವುದಿಲ್ಲ ಅಂತ ನನಗೆ ಗೊತ್ತಾಗಿತ್ತು ಅಂತಾನೆ. ವನಕ್ಕೆ ಹೊರಡುವಾಗ, ವಾನಪ್ರಸ್ಥ ಮಾಡುವಾಗ, ಹದಿನಾಲ್ಕು ವರ್ಷ ಕಾಡಿನ ವಾಸ ಮಾಡ್ತಾ ಇರುವಾಗ ಎಲ್ಲ ರೀತಿಯ ದುಃಖವನ್ನು ಅನುಭವಿಸ್ತಾ ಇದ್ರೂ ಪಾಂಡವರು ತಮ್ಮ ಜ್ಯೇಷ್ಠ ಸಹೋದರ ಯುಧಿಷ್ಠಿರನ ಸಂತೋಷಕ್ಕಾಗಿ ಕೇವಲ ಧರ್ಮದ ಮೇಲೆಯೇ ಆಧಾರಿತರಾಗಿದ್ದರು ಅಂತ ಕೇಳಿದಾಗ ನನಗೆ Sanjaya ಜಯದ ಆಸೆ ನಮ್ಮವರಿಗೆ ಇದೆ ಅಂತ ಭಾವಿಸಲಿಲ್ಲ ನಾನು ಅಂತಾನೆ. ಸಾವಿರಾರು ಸ್ನಾತಕರು ಮತ್ತು ಭಿಕ್ಷಾನ್ನದಿಂದ ಜೀವಿಸುವಂತಹ ಮಹಾತ್ಮ ಬ್ರಾಹ್ಮಣರು ಯುಧಿಷ್ಠಿರನ ಭಕ್ತಿಯಿಂದ ಆಕರ್ಷಿತರಾಗಿ ಕಾಡಿನಲ್ಲಿ ಅವರನ್ನು ಭೇಟಿಯಾಗಲು ತೆರಳ್ತಾ ತೆರಳ್ತಾ ಇದ್ರು ಅಂತ ಕೇಳಿದಾಗ ನಮ್ಮ ಕೌರವರಿಗೆ ಜಯದ ಯಾವುದೇ ಆಸೆ ಇಲ್ಲ ಅಂತ ಅನಿಸಿತು ಅಂತಾನೆ. ಕಿರಾತ ರೂಪದಿಂದ ಬಂದಂತಹ ದೇವ ದೇವನಾದಂತಹ ತ್ರ್ಯಂಬಕ ಶಿವನನ್ನ ಯುದ್ಧದಲ್ಲಿ ಸಂತೋಷಗೊಳಿಸಿ ಅರ್ಜುನ ಪಾಶುಪತ ಮಹಾಸ್ತ್ರವನ್ನು ಪಡೆದ ಅಂತ ಕೇಳಿದಾಗ ನಮ್ಮವರಿಗೆ ಜಯ ಸಿಗುವುದಿಲ್ಲ ಅನ್ನೋದು ತಿಳಿಯಿತು ಅಂತ ವಿಷಾದ ವ್ಯಕ್ತಪಡಿಸ್ತಾನೆ. ಸತ್ಯದ ಮೇಲೆ ನಿಂತು ಸತ್ಯವನ್ನೇ ಅನುಸರಿಸಿದಂತಹ ಧನಂಜಯ ಅರ್ಜುನನು ಸ್ವರ್ಗಕ್ಕೆ ಹೋಗಿ ಇಂದ್ರನಿಂದ ದಿವ್ಯಾಸ್ತ್ರಗಳನ್ನು ಅಭ್ಯಾಸ ಮಾಡಿ ಅದನ್ನು ಪಡೆದ ಅಂತ ಕೇಳಿದಾಗ ಜಯದ ಆಸೆ ಉಳಿಯಲಿಲ್ಲ Sanjaya ಅಂತ ಹೇಳೋದು ಕೇಳುತ್ತೆ. ಭೀಮ ಮತ್ತು ಇತರರು ಕುಂತಿಪುತ್ರರು ಸಾಮಾನ್ಯ ಮನುಷ್ಯರಿಗೆ ಅಗಮ್ಯವಾದಂತಹ ದೇಶದಲ್ಲಿ ವೈಶ್ರವಣ ಕುಬೇರನನ್ನ ಭೇಟಿಯಾದರು ಅಂತ ಕೇಳಿದಾಗ ನನಗೆ ಮತ್ತೆ ಜಯದ ಆಸೆ ಉಳಿಯಲಿಲ್ಲ Sanjaya. ಕರ್ಣನ ಸಲಹೆಯನ್ನು ಮನ್ನಿಸಿ ನನ್ನ ಪುತ್ರರು ಘೋಷಯಾತ್ರೆಗೆ ತೆರಳಿದರು. ಅಲ್ಲಿ ಪಾಂಡವರು ಗಂಧರ್ವರ ಬಂಧನದಿಂದ ಇವರನ್ನ ಬಿಡಿಸಿದರು ಅಂತ ಕೇಳಿದಾಗ ಮತ್ತೆ ನನಗೆ ಸಂ ಜಯದ ಆಸೆ ಉಳಿಯಲಿಲ್ಲ ಸಂ ಅಂತ ಸಂಜಯನಲ್ಲಿ ಹೇಳೋದಕ್ಕೆ ಗೊತ್ತಾಗುತ್ತೆ. ಸ್ವಯಂ ಧರ್ಮನು ಯಜ್ಞ ರೂಪದಲ್ಲಿ ಯುಧಿಷ್ಠಿರನನ್ನ ಭೇಟಿಯಾಗ್ತಾನೆ. ಯುಧಿಷ್ಠಿರನ ಹತ್ತಿರ ಕೆಲವು ಪ್ರಶ್ನೆಗಳನ್ನು ಕೇಳ್ತಾನೆ. ಆ ಪ್ರಶ್ನೆಗಳಿಗೆ ಯುಧಿಷ್ಠಿರ ಸಾವಧಾನದಿಂದ ಉತ್ತರಿಸಿದ ಅಂತ ಕೇಳಿದಾಗ ಜಯದ ಆಸೆ ಉಳಿಯಲಿಲ್ಲ ಅಂತ ಸಂಜಯನಲ್ಲಿ ಹೇಳ್ತಾನೆ. ವಿರಾಟ ದೇಶದಲ್ಲಿ ವಾಸಿಸುತ್ತಿದ್ದಂತಹ ಕೌರವರ ಕೌರವರ ವೀರರನ್ನ ಮಹಾತ್ಮನಾದಂತಹ ಅರ್ಜುನ ಒಬ್ಬನೇ ಗೆದ್ದು ಓಡಿಸಿದ ಅಂತ ಕೇಳಿದಾಗ ಮತ್ತೆ ನನಗೆ ಜಯದ ಆಸೆ ಉಳಿಯಲಿಲ್ಲ ಅಂತ ಹೇಳ್ತಾನೆ. ಮತ್ಸ್ಯ ದೇಶದ ರಾಜ ಸತ್ಕಾರ ಮಾಡ್ತಾನೆ. ಆ ಸತ್ಕಾರದೊಂದಿಗೆ ತನ್ನ ಪುತ್ರಿ ಉತ್ತರೆಯನ್ನ ಅರ್ಜುನಿಗೆ ಅರ್ಪಿಸ್ತಾನೆ. ಅರ್ಜುನ ತನ್ನ ಪುತ್ರನಿಗಾಗಿ ಅವಳನ್ನು ಸ್ವೀಕರಿಸಿದೆಂದು ನಾನು ಕೇಳಿದಾಗೆ ನನಗೆ ಜಯದ ಆಸೆ ಉಳಿಯಲಿಲ್ಲ Sanjaya ಅಂತ ಹೇಳುವುದು ತಿಳಿಯುತ್ತೆ. ಹೀಗೆ ಎಲ್ಲ ರೀತಿಯಲ್ಲಿ ಸೋತು ವನಕ್ಕೆ ತೆಳೆದಂತಹ ಮತ್ತು ಸ್ವಜನರಿಂದ ಬೇರ್ಪಟ್ಟ ಯುಧಿಷ್ಠಿರನ ಪಕ್ಷದಲ್ಲಿ ಏಳು ಅಕ್ಷೌಹಿಣಿ ಸೈನ್ಯ ಒಟ್ಟುಗೂಡಿತು ಅಂತ ಕೇಳಿದಾಗ ನನಗೆ.